ಅಲ್ಲ, ನೀವೀಗ ಏನು ನೋಡ್ತಾ ಇದ್ದೀರಾ ನೀರು ನೋಡಿ, ನಮ್ಮ K R S dam attach ಆಗಿರೋ ಪ್ರಾಪರ್ಟಿ ನಮ್ಮದು ರೆಸಾರ್ಟ್.
Blue Lagoon.
ನಮ್ಮ ರೆಸಾರ್ಟ್ ಇದು ಬಂದು K R S back waters, Anandur post, Undavadi village ಹತ್ರ ಇರೋಂಥ ರೆಸಾರ್ಟ್. ಸೊ ಎಷ್ಟೊಂದು ಜನ coorg ಇರ್ಬೋದು, ಸಕಲೇಶ್ಪುರ್, ಎಷ್ಟೊಂದು ಜನ ಏನೋ ರೆಸಾರ್ಟ್ ಅಂತ ಹೋಗ್ತಾರೆ. ಬಟ್ ಮೈಸೂರಲ್ಲೇ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಹತ್ರದಲ್ಲಿರೋಂಥ ರೆಸಾರ್ಟ್ ನಮ್ಮದು. ನೀವು ಕೇಳಿರೋ ಹಾಗೆ K R S dam, Krishnarajasagar dam ಹಿಂದೆ ಇರೋಂಥ ರೆಸಾರ್ಟ್ ನಮ್ಮದು. ಒಂಥರ ನೇಚರ್ ಫ್ರೆಂಡ್ಲಿ ರೆಸಾರ್ಟ್ ಇದೆ, ಅಡ್ವೆಂಚರ್ ರೆಸಾರ್ಟ್ ನಮ್ದು ಇದು. ಸೊ ನಮ್ಮಲ್ಲಿ ಎರಡು ಥರ ಇದೆ, stay and day out. ಸ್ಟೇಯಲ್ಲಿ ಬಂದರೆ ನಿಮಗೆ A C, non A C ಎರಡು ಥರ ಇದೆ. ನೀವು ಎ ಸಿ ತಗೋತೀರಾ ಅಂದರೆ three thousand seven hundred per ಪರ್ಸನಿಗೆ ಒಳ್ಳೆ ಸ್ಟೇ, ನಿಮಗೆ ಫುಡ್ಡು, ಆ್ಯಕ್ಟಿವಿಟೀಸ್ ಸಿಗುತ್ತೆ. ಇಲ್ಲಿ ಟೂ ಮೀಲ್ಸ್ ಆ್ಯಂಡ್ ಒಂದು ಬ್ರೇಕ್ಫಾಸ್ಟ್ ಸಿಗುತ್ತೆ. ಅದೇ ನೀವು ಡೇ ಔಟಿಂಗ್ ತಗೋತೀರಾ ಅಂದರೆ ಒಂದು ಸಾವಿರದ ಮುನ್ನೂರೈವತ್ತು ಮತ್ತು ಸಾವಿರದ ಐನೂರೈವತ್ತಿದೆ. ತೌಸಂಡ್ ತ್ರೀ ಫಿಫ್ಟಿಗೆ ನೀವು ಏನೇನೆಲ್ಲ ತೊಗೋಬೋದು ಅಂದರೆ ಲಂಚು ಮತ್ತು ಟೀ, ಕಾಫಿ, ಸ್ನ್ಯಾಕ್ಸ್ ತೊಗೋಬೋದು. ಇನ್ನೊಂದು ತೌಸಂಡ್ ಫೈವ್ ಫಿಫ್ಟಿಗೆ breakfast, lunch, I T snacks ತೊಗೋಬೋದು. ಹಾಗೆ ನಾನ್ ಎ ಸಿ ಸ್ಟೇ ಕೂಡ ನಾನು ಮೆನ್ಷನ್ ಮಾಡಿದೆ, three thousand two hundred per ಪರ್ಸನಿಗೆ two meals and breakfast, ಒಳ್ಳೆ ಕ್ಯಾಂಪ್ ಫೈರ್ ವಿತ್ ಮ್ಯೂಸಿಕ್ ಮತ್ತು ಆ್ಯಕ್ಟಿವಿಟೀಸ್ ಎಲ್ಲ ನೀವು ಎಂಜಾಯ್ ಮಾಡ್ಬೋದು.
ನನ್ನ ಹೆಸರು ಒಂದು ಗಂಗಾ ಪ್ರತಿನಿಧಿ. ಇಮಿಡಿಯೇಟ್ ರಿಫ್ರೆಶ್ಮೆಂಟ್ ಅಂತ ಇಲ್ಲಿ ಬಂದಿದ್ದು. ಬ್ಲೂ ಲಗೂನ್ ರೆಸಾರ್ಟ್ ಹಾಗೆ ನಾವು ಗೂಗಲ್ ಮಾಡ್ತಿದ್ವಿ, ಫ್ಯಾಮಿಲಿ ಡಿಸ್ಕಷನ್ಸ್ ಅದು ಇದು. ಸೊ ನೇಚರ್ ಹತ್ರ ಇರಬೇಕು ಅಂತಲೇ ಮೇಯ್ನ್ ಫೋಕಸ್ ಇದ್ದಿದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ಈ ಈ ಪ್ಲೇಸ್ನ ಚೂಸ್ ಮಾಡಿದ್ವಿ. ಚೂಸ್ ಮಾಡಿದಾಗ ಸುಮಾರು ರಿವ್ಯೂಸ್ ನೋಡಿ ಒಂದು ಸ್ವಲ್ಪ ಡೌಟ್ ಇತ್ತು, ವಿತ್ ಮಕ್ಕಳು ಹೇಗೆ ಬರೋದು, is it comfortable food wise ಅಥವಾ ಪೆಸ್ಟಿಸೈಡ್ಸ್ ಅದು ಇದು ಅಂತ. ಬಟ್ ಆ ಇದು ಭರವಸೆಯಿಂದ ನಾವಿಲ್ಲಿ ಬಂದಿದ್ದು. In around six thirty. So ಅವಾಗಿಂದ ಇಲ್ಲಿದ್ದೀವಿ and we love this place and of course ನಾವು ಇನ್ನೊಬ್ರಿಗೂ ಅದನ್ನು ರೆಫರ್ ಮಾಡೇ ಮಾಡ್ತೀವಿ. ಸೊ ಬಂದಾಗಿಂದ ಈಗವರೆಗೂ ನಮ್ಮ ಸ್ಟೇ ಚೆನ್ನಾಗಿದೆ. ಆ್ಯಂಡ್ ಫುಡ್ ವೈಸ್ ಆಗಲಿ ಅಥವಾ ಅಕಾಮಿಡೇಷನ್ ಆಗಲಿ, ಆ್ಯಂಡ್ ಈವನ್ ಇಲ್ಲಿ ಒಂದು ಏನಂದರೆ ಎಲ್ಲರೂ ready to serve any time of the day. ಅದಕ್ಕೆ we are loving this place, nature wise, food wise, stay wise, it's wonderful.
Day out ಆಗಿರ್ಬೋದು, ಸ್ಟೇ ಆಗಿರ್ಬೋದು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇದೆ ನಮ್ಮಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಕಂಪನಿನೇ ಕಂಪನಿಯವರೇ ಆಗಿರ್ಬೋದು, ಇಲ್ಲ I mean film ಆ್ಯಕ್ಟ್ರೆಸೇ ಇರ್ಬೋದು, ಅಥವಾ ನಾರ್ಮಲ್ ನಮ್ಮಲ್ಲಿ ಡೇ ಔಟಿಂಗ್ ಬರೋರೇ ಇರ್ಬೋದು, ಲೋಕಲೈಟ್ಸೇ ಇರ್ಬೋದು, ಎಲ್ರಿಗೂ ಒಂದು ಝೋನ್ ಅಂತ ಹೇಳ್ಬೋದು ನಮ್ಮದು ರೆಸಾರ್ಟ್.
ಸರ್, ಇದೇ ನಮ್ಮದು K R S back water ಇದೆ. ಇಲ್ಲೇ ಬಂದರೆ ನಿಮಗೆ ಊಟ ಬಫೆಟ್ ಇರ್ತದೆ. ಹೆಂಗಿರ್ಬೇಕು ಹಂಗಿದೆ ನಮ್ಮದು ರೆಸಾರ್ಟು. ಒಂದು ಸಲ ಬಂದರೆ ನೀವು ರಿಪೀಟ್ ಬರ್ಬೇಕು ತಿರ್ಗ, ಆ ಥರ ಇದೆ. ಒಂದು ಸಲ ಬಂದು ನೋಡಿ ನೀವು. ಬಫೆಟ್ ಇರುತ್ತೆ. ಇದೇ ನಮ್ಮದು ಎಲ್ಲ ರೆಸಾರ್ಟ್. ನಮಗೆ ಡ್ಯಾಮಿಗೆ ಸೇರಿದಂಗೆ ರೆಸಾರ್ಟ್ ಇದೆ. ನಿಮಗೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇಲ್ಲೆಲ್ಲ ಕೂತ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದು ನೀವು. ಆಕ್ಟಿವಿಟೀಸ್ ಎಲ್ಲ ಇದೆ.
ಈ ಸಲ
ನನ್ನ ಮಗಳು ಟೆಂತ್ ಇಯರ್ ಬರ್ಡೇಗೆ ನಾವು ನೋಡ್ತಿದ್ವಿ, ಎಲ್ಲಪ್ಪ ನಿಯರ್ ಬೈ ಬ್ಯಾಂಗ್ಳೂರಿಂದ ಹೋಗೋದು ಅಂತ.
ಮೆಮೊರಬಲ್ ಆಗಿರ್ಬೇಕು ಅಂತ ಆಕ್ಚುಲಿ ಜಾಗ.
So.
It's feeling very good. ನನ್ನ ಹೆಸರು ಸಂತೋಷ್ ಅಂತ, ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಪ್ಲ್ಯಾನ್ ಮಾಡಿದ್ದು ನನ್ನ ಮಗಳು ಬರ್ಡೇಗೋಸ್ಕರ. ಅವಳದು ಟೆಂತ್ ಇಯರ್ ಬರ್ಡೇ ಇತ್ತು.
ಏನಾದರೂ ಒಂದು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಬೇಕಲ್ಲ ಅಂತ ಅಂದ್ಕೊಂಡಾಗ ಬೆಂಗಳೂರಲ್ಲಿ ತುಂಬ ಸಾಕಷ್ಟು ರೆಸಾರ್ಟ್ಸ್ಗಳನ್ನ ನೋಡಿದ್ವಿ. ಬಟ್ ಏನು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಆ, ಎಲ್ಲೋ ಮೈಸೂರಲ್ಲಿ ಪ್ಲ್ಯಾನ್ ಮಾಡಿದಾಗ ನಮಗೆ ಇಲ್ಲಿ ಸೋಷಿಯಲ್ ಮೀಡಿಯಾಲಿ ಬ್ಲೂ ಲಾಗೂನ್ ಬಗ್ಗೆ ಡೀಟೇಲ್ಸ್ ಗೊತ್ತಾಯಿತು. ಇಲ್ಲಿ ಬಂದು ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಸೊ ನಮಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಟರಿ ಆಗಿದೆ. ಇಲ್ಲಿ ಸರ್ವಿಸ್ ಆಗಿರ್ಬೋದು ಆ್ಯಂಡ್ ಸ್ಟಾಫ್ಸ್ ಎಲ್ಲ ತುಂಬ very friendly staffs, food A one food, okay, ಎಲ್ಲನೂ ಐಟಮ್ಸ್ಗಳು ಎಕ್ಸ್ಟ್ರಾಡಿನರಿ ಆಗಿದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ವಾತಾವರಣ ಚೆನ್ನಾಗಿದೆ. ಎಲ್ಲೋ ನಮಗೆ ತುಂಬಾ ಎಲ್ಲೋ ಫಾರ್ ಪ್ಲೇಸ್ ಬಂದಂಗಿದೆ. ಎಲ್ಲರೂ ಹೇಳ್ತಾರೆ ಚಿಕ್ಕಮಗಳೂರು, ಶಕಲೇಶಪುರ ಮಾತ್ರ ನಮ್ಮ ಆ, ಏನೋ ಸ್ಟೇ ಮಾಡೋದಕ್ಕೆ ಚೆನ್ನಾಗಿದೆ ಅಂತ. ಇಲ್ಲ, ಖಂಡಿತವಾಗ್ಲೂ ಇಲ್ಲಿ ಬಂದು ಪ್ರತಿಯೊಬ್ಬರು ಎಕ್ಸ್ಪ್ಲೋರ್ ಮಾಡಬೇಕು.
ನಾವು ಒಟ್ಟು ಹದಿನೈದು ಜನ ಮೆಂಬರ್ ಬಂದಿದ್ದೀವಿ ಸರ್ ಇಲ್ಲಿಗೆ. ಆ, ಇಲ್ಲಿ ಫುಡ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಊಟ ಮಾಡಿದ್ವಿ ಈಗ. ಮಟನ್ ಬಿರಿಯಾನಿ ಇರ್ಬೋದು, ಚಪಾತಿ ಇರ್ಬೋದು, ಮತ್ತು ಅದಕ್ಕೆ ಚಿಕನ್ ಗ್ರೇವಿ ಕೊಟ್ಟಿದ್ರು. ಫಿಶ್ಶು ಇಲ್ಲಿ ಇಲ್ಲಿದೆ ಅಂತೆ ಫಿಶ್ಶು, ಅದು ತುಂಬ ಚೆನ್ನಾಗಿತ್ತು. ಫಿಶ್ ಕಬಾಬ್ ಮಾಡಿಕೊಟ್ಟಿದ್ರು, ಮತ್ತು ಮೊಸರು ಅನ್ನ, ಅನ್ನ ರಸಮ್ ಮಾಡಿದರು. ಅದಕ್ಕೆ ತಕ್ಕನಾಗಿ ಚಪಾತಿಗೆ ಆ, ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಾವೆಲ್ಲೋ ಬಂದಿದ್ದೀವೇನೋ, ಯಾರ ಸವಾಸನೂ ಇಲ್ಲ, ಯಾವ ಬಿಸ್ನೆಸ್ ಟೆನ್ಷನ್ನು ಇಲ್ಲ, ಕೂಲಾಗಿ ಒಂಥರ ಎಂಜಾಯ್ಮೆಂಟ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ ಸರ್. ನೋಡಿ, ಎಲ್ಲ ಫುಲ್ಲು ಒಲೆ ಫಾರೆಸ್ಟ್ ಒಳಗಡೆ ಬಂದಂಗಿದೆ ನಾವು. ಈ ಫ್ರೆಶ್ ಆದ ಹೇರು ಒಂಥರ ಮನಸ್ಸಿಗೆ ಹಾಗೂ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಒಂದು ನಾನು ಎಲ್ಲೋ ಬಂದಿದ್ದೀನಿ, ಏನೋ ಒಂಥರ ರಿಲ್ಯಾಕ್ಸ್ ಮನಸ್ಸಿಗೆ ತುಂಬ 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 ಖುಷಿ ಕೊಡ್ತಾ ಇದೆ ಸರ್. ಇರಬೇಕು ಇಂಟೀರಿಯರ್ ಮತ್ತೆ ಒಳಗಡೆ ಇರೋದು ಮತ್ತೆ ಔಟ್ಡೋರ್ ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಸ್ವಿಮ್ಮಿಂಗ್ ಪೂಲ್ ಅಂತೂ ಒಂದೂವರೆ ಗಂಟೆ ಟೈಮ್ ಈಜಾಡಿದ್ವಿ ನಾವು. ನೂರು ಕಿಲೋಮೀಟ್ರಿಂದ ಬಂದಿದ್ದೀವಿ ಇಲ್ಲಿಗೆ. ತುಂಬ ಖುಷಿ ಆಗ್ತಾ ಇದೆ ನಮಗೆ.
ಆರು ತಿಂಗಳಿಂದ ಯೋಚನೆ ಮಾಡ್ತಾ ಇದ್ವಿ, ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಅಂತೇಳಿ ಅಂತ. ನಮ್ಮ ಊರ ಪಕ್ಕದಲ್ಲೇ ಇಷ್ಟು ಒಳ್ಳೆ ರೆಸಾರ್ಟ್ ಇದೆ, ಇಷ್ಟೊಳ್ಳೆ ಆಕ್ಟಿವಿಟೀಸ್ ಇದೆ ಅಂತೇಳಿ ನಮಗೆ ಗೊತ್ತಿರಲಿಲ್ಲ. ಸೊ ಯೂಟ್ಯೂಬ್ ಚೆಕ್ ಮಾಡಿದ್ವಿ, ಹತ್ತಾರು ಕಡೆ ಎಷ್ಟೋ ಕಮ್ಮಿ ಕಮ್ಮಿದೆಲ್ಲ ನೋಡಿದ್ವಿ. ಬಟ್ ಒಂದು ಒಳ್ಳೆ ಬಡ್ಜೆಟ್ ಫ್ರೆಂಡ್ಲಿಲಿ ಸೂಪರ್ ಆಗಿದೆ ಪ್ಲೇಸು. ಆಕ್ಟಿವಿಟೀಸ್ ಮಾಡಿದ್ವಿ, ಬಾಕ್ಸಿಂಗ್ ಮಾಡಿದ್ವಿ, ಬುಲ್ ರೈಡಿಂಗ್ ಮಾಡಿದ್ವಿ, then ಅದಾದ್ಮೇಲೆ ಬ್ಯಾಡ್ಮಿಂಟನ್ ಆಡಿದ್ವಿ. ಬಟ್ ಒಳ್ಳೆ ಊಟ ಆಯಿತು, ಊಟ ಚೆನ್ನಾಗಿದೆ, ಸೂಪರ್ ಆಗಿದೆ ಮಾತ್ರ. ಬರತಿಗೆ ಫಸ್ಟ್ ನಿಮ್ಗೆ ಆಶ್ಚರ್ಯ ಆಗಿದ್ದು ಒಂದು ಲೋಗೋ ಕೊಟ್ಟರು. ರೂಮ್ ಚೆಕ್ ಇನ್ ಆದ್ವಿ. ರೂಮ್ ಚೆಕ್ ಇನ್ ಆದ ತಕ್ಷಣನೇ ಆರ್ಡರ್ ಮಾಡಿದ್ವಿ, ಮೆನು ಕಾರ್ಡ್ ಬಂತು. ಫುಡ್ ಮಾತ್ರ ಅಲ್ಟಿಮೇಟ್. ಇನ್ನು ಹತ್ತು ಪರ್ಸೆಂಟ್ ಅಷ್ಟೇ ಯೂಸ್ ಮಾಡಿದ್ದು, ಇನ್ನು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಾಳೆ. ಅಯ್ಯೋ, ಈಗ ಸುಸ್ತಾಗಿ ಹೋಗಿದೆ.
ನಾವು ಹಾ
ಹೌದು, ಖಂಡಿತ ತುಂಬಾ ಆಕ್ಟಿವಿಟೀಸ್ ಇದೆ. ಬಟ್ ನಾವು
ಬರೀ ನಾವು ಚೆಕ್ ಇನ್ ಆಗಿ ಟೂ ಅಂಡ್ ಹಾಫ್ ಅವರ್ಸ್ ಆಗಿರೋದು ಅಷ್ಟೇ. ಇಲ್ಲಿವರೆಗೆ ಈ ಜೋಶ್ ಇದೆ, ಸೊ ನಾಳೆವರೆಗಿದೆ ನೋಡ್ಬೇಕು.
ಸೊ ಆರು ಮಂತ್ದು ಮೆಂಟಲಿ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗಿದೆ.
ಹೌದು.
ಸೊ ನಮ್ ಮಡಿಕೇರಿ ನಮ್ದು ಟ್ರಾವೆಲ್ಸ್ ಇದೆ. We can handle across the South India, pan India business. It is enjoying today lots of. ಬರುವಾಗ ದಾರಿಲಿ ಬರುವಾಗ ಯೋಚನೆ ಮಾಡ್ಕೊ ಬಂದ್ವಿ, ನಮ್ಮ ಊರಿಗೆ across in India people are they are coming and they are enjoying and they are spending lots of money.
Depends on their taste. But ನಾವು ನಮ್ಮ ಹತ್ರದಲ್ಲಿರೋ ಸಣ್ಣ ಸಣ್ಣ ಊರುಗಳಿಗೆ, ಸಣ್ಣ ಸಣ್ಣ ರೆಸಾರ್ಟ್ಗಳಿಗೆ ಹೋಗಿ ತ- ಹೋಗೋಣ ಅಂತ ಬಂದ್ವಿ. ಬಟ್ ಇದು ಸಣ್ಣ ರೆಸಾರ್ಟ್ ಅಲ್ಲ ಖಂಡಿತವಾಗ್ಲೂ. But we are enjoying lot. ಸುಮಾರು ಕಾಫಿ ತೋಟಗಳಿದೆ. ನಾವು ನಮ್ಮಲ್ಲಿ ಕಾಫಿ ತೋಟಗಳು ನೋಡಿದೀವಿ, ಆದ್ರೂ ಕೂಡ ಇಲ್ಲಿ ಕಾಫಿ ತೋಟ ನೋಡೋಕೆ ಒಂದು ಚಂದ.
ಹೌದು.
ತೇಗದ ಮರಗಳಿದೆ, ಶ್ರೀಗಂಧದ ಮರ ಇದೆ, ಅದಾದ್ಮೇಲೆ ಸಿಲ್ವರ್ ಓಕ್ ಇದೆ, ಪೆಪ್ಪರ್ ಇದೆ. ಸೊ ಇಲ್ಲಿ ತುಂಬಾ ಮಲೆನಾಡ್ ಥರನೇ ಫೀಲ್ ಆಗೋಯ್ತು.
ಕಾಫಿ ಇದೆ, ಕಾಫಿಲೂ ಎರಡು.
ಈ ಎಸ್ಪೆಷಲಿ ಮೈಸೂರು ಅಂತ ಹೇಳಿದ್ರೆ ತುಂಬಾ ಒಳ್ಳೆ ಮೈಸೂರಲ್ಲಿ ಮಲೆನಾಡು ಇದೆ ಅಂತ ಗೊತ್ತಿದೆ.
ಹೌದು, ಮೈಸೂರಲ್ಲಿ ಮಲೆನಾಡಿದೆ.
ಆಮೇಲೆ ಸೈಕ್ಲಿಂಗ್ ಇದೆ, ಆಮೇಲೆ ರೋಪ್ ಆಕ್ಟಿವಿಟೀಸ್ ಇದೆ. We we have to enjoy, but will enjoy. But we actually ತುಂಬಾ ಚೀಪ್. ಬರುವಾಗ ಹತ್ತು ಜನ ಹತ್ತು ತರ ಯೋಚನೆ ಮಾಡ್ತಾರೆ, ಓ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಅಡ್ವರ್ಟೈಸ್ ಅಲ್ಲಿ ಕನ್ಫ್ಯೂಸಿಂಗ್ ಅಲ್ಲಿ ಇರ್ತಾರೆ.
ಹೌದು.
ಯಾಕಂದ್ರೆ ನಾವು ಬಿಸ್ನೆಸ್ ಮಾಡ್ತೀವಿ, ನೀವು ಬಿಸ್ನೆಸ್ ಮಾಡ್ತೀರಿ, ಎಲ್ಲರೂ ಬಿಸ್ನೆಸ್. ಬಟ್ ನಮಗೆ ಬೇಕಾಗಿರೋದು ಒಂದು ಒಳ್ಳೆ ಬಡ್ಜೆಟ್ ಅಲ್ಲಿ ಒಂದು ಒಳ್ಳೆ ಕ್ಲಾರಿಟಿ ಮತ್ತೆ ಒಂದು ರೆಸಾರ್ಟ್ ತುಂಬಾ ಫೀಲ್, ಮತ್ತೆ ಸ್ಟಾಫ್ ಕೂಡ ತುಂಬಾನೇ ಅಲ್ಟಿಮೇಟ್ಲಿ ಏನ್ ದುಡ್ಡು ಕೊಡ್ತೀರಾ ಸರ್, ಅದನ್ನ ಎಂಜಾಯ್ ಮಾಡಿ ಹೊರಡಿ.
Hey, uh, I'm at the Blue Lagoon, uh, just behind K R S uh, Dam. I ಇಲ್ಲಿಗೆ ಯಾಕೆ ಬರ್ತೀನಿ ಅಂದರೆ ಇಷ್ಟೊಂದು ನೇಚರ್ ಇದೆ. It's the backwaters of the dam. ಮತ್ತು ಮೈಸೂರಿಂದ ಮತ್ತು ಕೂರ್ಗಿಂದ, ಬ್ಯಾಂಗ್ಳೂರಿಂದ ಎಲ್ಲ it's just a central place. I don't think ಈ ಲೊಕೇಶನಲ್ಲಿ ಈ ಥರ ರೆಸಾರ್ಟ್ ನಾನು ಎಲ್ಲೂ ನೋಡಿಲ್ಲ. Just like the way you go to Coorg, Chikmagalur, ಆ ಥರನೇ same environment. They got coffee estate and lot of plantations and uh, cottages. The cottages are wonderful. The new setup is wonderful and very clean and very spacious and big for families to come. So one good thing is about uh, K R S, ನೀವು ನೋಡ್ತಾ ಇದ್ರೆ ಅಲ್ಲಿ ನೋಡಿ, ಡ್ಯಾಮ್ ಅಲ್ಲೇ ಇರೋದು. You can view it, and then the resort is just here. It's just wonderful. ಮತ್ತು ಒಂದು ಊರ ಬಗ್ಗೆನೇ ಹೇಳ್ತೀನಿ, ಇದು ಇದ್ರದ್ದು it be very.